ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಸಂಕೇಶ್ವರ್ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿಗೆ ಸಂಪೂರ್ಣ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್ ಸಮೀಕ್ಷೆ ನಡೆಸಿ ಪಶು ಇಲಾಖೆ ಜೊತೆ ಸಭೆ ಕೈಗೊಂಡು ಸಂಕೇಶ್ವರ್ ಪಟ್ಟಣದಲ್ಲಿ ನಾಲ್ಕುನೂರ ನಲವತ್ತಕ್ಕೂ ಹೆಚ್ಚು ಬೀದಿ ನಾಯಿಗಳು ಇದ್ದು, ಅಂತಹ ನಾಯಿಗಳಿಗೆ ಸಂತಾನ ಹರಣ ಚಿಕಿತ್ಸೆ ಮತ್ತು ರಬೀಸ್ ವಿರೋಧಿ ಲಸಿಕೆ ಮೇಲ್ವಿಚಾರಣೆ ಮತ್ತು ಅನುಷ್ಠಾನ ಸಮಿತಿ ರಚಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ಇದೇ ವೇಳೆ ಸಂಕೇಶ್ವರ್ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್ ಪ್ರಜಾರಾಜ್ಯ ಕನ್ನಡ ವಾಹಿನಿಗೆ ಹೇಳಿದರು. ರಾಮಗೌಡ ಪಾಟೀಲ್, Prajarajya Kannada News, ಸಂಕೇಶ್ವರ್.
ಸಂಕೇಶ್ವರ ಪುರಸಭೆ ವ್ಯಾಪ್ತಿಯ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಸುಮಾರು ನಾಲ್ಕುನೂರ ಮೂವತ್ತಾರು ಬೀದಿ ನಾಯಿಗಳನ್ನು ನಾವು ಸಮೀಕ್ಷೆ ಮಾಡಿರ್ತೀವಿ. ಆ ಸಮೀಕ್ಷೆ ಪ್ರ ಪ್ರಕಾರ ಬೀದಿ ನಾಯಿಗಳಿಗೆ ಸರ್ಕಾರದ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಜನನ ನಿಯಂತ್ರಣ ಇದನ್ನು ಅವಕ್ಕೆ ವ್ಯಾಕ್ಸಿನೇಷನ್ ಮಾಡಿಸ್ಬೇಕಾಗಿರ್ತದೆ. ಆ ಕುರಿತು ನಾವು ಈಗಾಗಲೇ ಪಶು ಇಲಾಖೆ ಸಹಾಯಕ ನಿರ್ದೇಶಕರು ಪಶು ಇಲಾಖೆ ಹುಕ್ಕೇರಿ ಅವ್ರ ಜೊತೆಗೆ ಒಂದು ಮೀಟಿಂಗ್ ಮಾಡಿಕೊಂಡು ಬೀದಿ ನಾಯಿಗಳಿಗೆ ಆ್ಯಂಟಿ ರ್ಯಾಬಿಸ್ ವ್ಯಾಕ್ಸಿನೇಷನ್ ಕೊಡೋದನ್ನು ಪ್ರಥಮ ಸ್ಟಾರ್ಟ್ ಮಾಡ್ತೀವಿ. ಅದೇ ಅಲ್ಲದೆ ಅವುಗಳನ್ನ ಅವುಗಳ ಪಾಪ್ಯುಲೇಷನ್ ನಿಯಂತ್ರಣ ಮಾಡಲಿಕ್ಕೆ ಎ ಬಿ ಸಿ ಪ್ರೋಗ್ರಾಮನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಒಂದು ಮುಂಬರುವ ದಿನಗಳಲ್ಲಿ ಕ್ರಮ ವಹಿಸ್ತಾ ಇದ್ದೀವಿ ಅಂತ ಈ ಮೂಲಕ ಹೇಳ್ತೀನಿ.
ಈಗ ಹೆಚ್ಚಾನೆಚ್ಚು ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ಹೋಗಬೇಕಾದ್ರೆ ಈ ನಾಯಿ ಕಾಟನ ತುಂಬ ಭಾಳ ಆಗಿದೆ ಅಂತ ಈ ಒಂದು ಈ ಪಟ್ಟಣದ ನಾಗರಿಕರದ್ದು ಒಂದು ಆರೋಪ ಇದೆ ಸರ್.
ಹಾಂ,
ಈ ನಿಟ್ಟಿನೊಳಗೆ ನಿಯಂತ್ರಿಸಕ್ಕೆ ಯಾವ್ಯಾವ ರೀತಿ ನೀವು ಕ್ರಮಗಳನ್ನ ಕೈಗೊಂಡಿದ್ದೀರಿ?
ಸಾರ್ವಜನಿಕರ ಒಂದು ದೂರುಗಳು ಸಹ ಬಂದಿರುವುದರಿಂದ ಮತ್ತು ಸರ್ಕಾರದ ಒಂದು ನಿರ್ದೇಶನದ ಪ್ರಕಾರ A B C animal birth control ಒಂದು ಮಾರ್ಗಸೂಚಿಗಳ ಪ್ರಕಾರ ನಾವು ಒಂದು ಸಂತಾನ ಹರಣ ಚಿಕಿತ್ಸೆಯನ್ನು ಮಾಡುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಅದಕ್ಕೆ ಈಗಾಗಲೇ ಒಂದು ವ್ಯಾಕ್ಸಿನೇಷನ್ ಫಸ್ಟ್ ವ್ಯಾಕ್ಸಿನೇಷನ್ ಮಾಡ್ತೀವಿ, ಆ್ಯಂಟಿ ರ್ಯಾಬಿಸ್ ವ್ಯಾಕ್ಸಿನೇಷನ್ ಕೊಡುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅದು ಮುಗಿದ ತಕ್ಷಣ ಎ ಬಿ ಸಿ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡ್ತೀವಿ.
ಯಾವಾಗ ಪ್ರಾರಂಭ ಮಾಡ್ತೀರಿ ಸರ್?
ಸುಮಾರು ಒಂದು ಒಂದೂವರೆಯಿಂದ ಎರಡು ತಿಂಗಳು ಆಕತ್ತೆ ಸರ್. ಎರಡು ತಿಂಗಳು ಅದನ್ನು ನಾವು ಎ ಬಿ ಸಿ ಕಾರ್ಯಕ್ರಮ ಮಾಡ್ತೇವೆ ರೀ.
ಇಲ್ಲ ಸರ್.
ವ್ಯಾಕ್ಸಿನೇಷನ್ ವಿದಿನ್ ವೀಕದಲ್ಲಿ ಸ್ಟಾರ್ಟ್ ಮಾಡಿಸ್ತೀವಿ ಸರ್.
ಈಗ ನೀವು ಪಶು ಇಲಾಖೆ ಜೊತೆ, ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದಿರಿ, ಸಭೆ ಮಾಡಿದಿರಿ, ಎಲ್ಲ ಕೊಡ್ಕೊ ಇದು ಅಂದ್ರೆ ಈ ಒಂದು ತಿಂಗಳಿನೊಳಗೆ ನೀವೆಲ್ಲ ಈ ಕಾರ್ಯರೂಪಕ್ಕೆ ತರ್ತೀರಿ?
ಹೌದು, ಹಾಂ, ಸಭೆ ಮಾಡಿದ್ರು. ಹೌದು. ಹೌದು ಸರ್. ಇದು ಪ್ರಾ ಪ್ರಾಣಿ ಜನನ ಹರಣ ಚಿಕಿತ್ಸೆ ಅನ್ನೋದಲ್ಲ, ಇದು ಕಂಟಿನ್ಯೂಷನ್ ಪ್ರೊಸೆಸ್ ಇರುತ್ತೆ. ಅದು ಪ್ರತಿ ಹಂಗೆ ಪ್ರತಿದಿನ ಐದರಿಂದ ಆರು ನಾಯಿಗಳನ್ನ ಮಾಡ್ತಿರ್ತಾರೆ. ಸೊ ಕಂಟಿನ್ಯೂಸ್ ಪ್ರೊಸೆಸ್ ಇರ್ತದೆ, ಮಾಡಿಸ್ತೀವಿ ರೀ ಅದನ್ನು.